ಇತ್ತೀಚೆಗೆ ನಡೆದಂತಹ ಯೂಟ್ಯೂಬರ್ ನಮ್ಮ ಅಭಿ ಅನ್ನುವ ಯುವಕನ ಮೇಲೆ ಮಾರಣಾಂತಿಕ ಹಲ್ಲೆಯನ್ನು ಖಂಡಿಸಿ ನಮ್ಮ ಅಂಬೇಡ್ಕರ್ ಯುವ ಸೇನೆ ಮತ್ತು ಅಂಬೇಡ್ಕರ್ ನೀಲಿ ಪಡೆ ಹಾಗೂ ಯುವ ಸೇನೆ ಇದನ್ನು ತೀವ್ರವಾಗಿ ನಾವು ಖಂಡಿಸ್ತಾ ಇದ್ದೇವೆ. ಇತ್ತೀಚೆಗೆ SIT ಅವರ ಆ ದಿನದ ಪ್ರತಿ ದಿನ ದಿನ ಯಾವ ರೀತಿಯಲ್ಲಿ ತನಿಖೆ ಮಾಡಿಸಿದ್ದಾರೆ ಅನ್ನುವಂಥದ್ದನ್ನು ನಮ್ಮ ಚಾನಲ್ನವರು, ಯೂಟ್ಯೂಬ್ ಚಾನಲ್ನವರು ದಿನ ದಿನ ಪ್ರಸಾರ ಮಾಡ್ತಿದ್ರು. ಯಾವುದೇ ವೈಯಕ್ತಿಕವಾಗಿ ಆ ಗ್ರಾಮದಲ್ಲಿ ನಡ್ತಕ್ಕಂಥ ಆ ಘಟನೆ ಯಾವುದೇ ವೈಯಕ್ತಿಕವಾಗಿ ಯಾರನ್ನು ನಿಂದನೆ ಮಾಡದೆ, ಯಾವುದೇ ಒಂದು ದೇವಸ್ಥಾನಕ್ಕೆ ಕೆಟ್ಟ ಹೆಸರು, ಕಳಂಕ ಹೆಸರು ಬರದ ಹಾಗೆ ಬರೀ ಆ ದಿನದಲ್ಲಿ ಅಪ್ಡೇಟ್ ಏನಾಯಿತು ಅದನ್ನು ಸಾರ್ವಜನಿಕ ತಿಳಿಸುವ ಮಟ್ಟದಲ್ಲಿ ಈ ಒಂದು ವರದಿ ಮಾಡ್ತಿದ್ರು. ಅದೇ ಸಂದರ್ಭದಲ್ಲಿ ಸಡನ್ನಾಗಿ ಒಂದು 10-50 500 ಜನ ಬಂದು ಆ ಯೂಟ್ಯೂಬರನ್ನು ಮಾರಣಾಂತಿಕ ಹಲ್ಲೆ ನಡೆಸಿ ಚಪ್ಪಲಲ್ಲಿ ಹೊಡೆದು ಅವರನ್ನು ಆಸ್ಪತ್ರೆಗೆ ICUಯಲ್ಲಿ ಅಡ್ಮಿಟ್ ಮಾಡಿದರು. ಈ ಯಾವ ಕಾರಣಕ್ಕಾಗಿ ನಾವು ಹೇಳ್ತಾ ಇದ್ದೀರಿ ಅಂದರೆ, ಇದು ಉದ್ದೇಶಪೂರ್ವಕವಾಗಿ ನಡೆದಂಥ ಹಲ್ಲೆ, ಸಡನ್ ಆಗಿ ನಡೆದಂಥ ಹಲ್ಲೆ ಅಲ್ಲ, ಇದು ಉದ್ದೇಶಪೂರ್ವಕವಾಗಿ ವ್ಯವಸ್ಥಿತ ರೀತಿಯಲ್ಲಿ ಇದನ್ನು ಮಾಡಿದ್ದಾರೆ. ಇದನ್ನು ಅಂಬೇಡ್ಕರ್ ಯುವ ಸೇನೆ ತೀವ್ರವಾಗಿ ಖಂಡಿಸ್ತಾ ಇದೆ. ಆದರೆ ಒಂದು ನಾನು ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ, ಗ್ರಾಮದಲ್ಲಿ ನಡೆದಂಥ ಘಟನೆಯನ್ನು ಯಾವುದೇ ವೈಯಕ್ತಿಕವಾಗಿ ವ್ಯಕ್ತಿಗತವಾಗಿ ಯಾವುದೇ ರೀತಿ ಆರೋಪ ಮಾಡಿಲ್ಲ. ಇದನ್ನು ಗಟ್ಟಿಯಾಗಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾವುದೇ ದೇವಸ್ಥಾನ ಮುಖ್ಯಸ್ಥರನ್ನಾಗಲಿ ಅಥವಾ ಯಾವುದೇ ಗ್ರಾಮಕ್ಕಾಗಲಿ ಸೀಮಿತವಾಗಿದೆ, ಆ ಘಟನೆಯನ್ನು ಘಟನೆಯನ್ನು ವರದಿ ಮಾಡುವ ಒಂದು ಉದ್ದೇಶದಿಂದ ಈ ಒಂದು ವರದಿಯನ್ನು ಮಾಡ್ತಾ ಇದ್ರು. ನಮ್ಮ ತನಿಖೆ ಮುಂದುವರ್ತಕ್ಕಂಥ CIT ಅವರಾಗಲಿ, ಅವರನ್ನು SIT ಅವರನ್ನು ಯಾವ ರೀತಿಯ ಡಿಸ್ಟರ್ಬ್ ಮಾಡದೆ ಆ ವರದಿಯನ್ನು ಆ ದಿನದ ವರದಿಯನ್ನು ಅದೇ ರೀತಿಯಾಗಿ ಸಾರ್ವಜನಿಕ ಮುಟ್ಟಿಸುವಂಥ ಪ್ರಾಮಾಣಿಕ ಕೆಲಸವನ್ನು ಮಾಡ್ತಾ ಇದ್ರು ನಮ್ಮ ಅಭಿಯವರು. ಇಂಥ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಕ್ಕಂಥ ವರದಿಗಾರರ ಮೇಲೆ ಈ ರೀತಿ ಮಾರಣಾಂತಿಕ ಹಲ್ಲೆಯನ್ನು ಯಾವುದೇ ಒಂದು ಸಮಾಜ ಇದನ್ನು ಸಹಿಸುವುದಿಲ್ಲ. ಯಾಕಂತೇಳಿದ್ರೆ ಈ ಘಟನೆ ನಾವು ಖಂಡಿತವಾಗ್ಲೂ ಈ ಘಟನೆಯನ್ನು ನಮ್ಮ ವರದಿಗಾರರು ಮಾಡಿ ಈ ರಾಷ್ಟ್ರ ಮಟ್ಟದಲ್ಲಿ ಇದನ್ನು ಪ್ರಾಮಾಣಿಕವಾಗಿ ತನಿಖೆ ಮಾಡಬೇಕು. ಯಾವುದೇ ವೈಯಕ್ತಿಕವಾಗಿ ಯಾರದ ದೇವಸ್ಥಾನ ಮೇಲೆ ಆಗಲಿ ಯಾವುದೇ ವ್ಯಕ್ತಿಗತ ಮಾಡಬಾರ್ದು ಅನ್ನುವ ಉದ್ದೇಶ ಒಂದೇ ಇತ್ತು. ಯಾರು ಈ ಆರೋಪ ಮಾಡಿದಾರ, ಯಾರು ಈ ಘಟನೆ ಮಾಡಿದಾರ, ಅಮಾಯಕ ಹೆಣ್ಣು ಮಕ್ಕಳನ್ನು ಅತ್ಯಾಚಾರ ಮಾಡಿ ಅವರನ್ನು ಹೂತು ಹಾಕಿದಾರ, ಅವರ ಮೇಲೆ ಕ್ರಮ ತಗೋಬೇಕು ವಿನಃ ಯಾವುದೇ ಒಂದು ವ್ಯವಸ್ಥಿತವಾಗಿ ಒಂದು ದೇವಸ್ಥಾನದ ಮೇಲಾಗಲಿ ಅಥವಾ ವ್ಯವಸ್ಥಿತ ಗ್ರಾಮದ ಒಂದು ಪ್ರತಿಷ್ಠಿತ ವ್ಯಕ್ತಿಗಳ ಮೇಲೆ ಮಾಡುವಂಥ ಇದು ಆರೋಪ ಅಲ್ಲ.
ಆದ್ದರಿಂದ ನಾವು ಪ್ರಜಾಪ್ರಭುತ್ವದಲ್ಲಿ ಸಂವಿಧಾನದಲ್ಲಿ 4ನೇ ಅಂಗ ಮಾಧ್ಯಮ. ಇಂಥ ಮಾಧ್ಯಮದವರ ಮೇಲೆ ಈ ರೀತಿ ಹಲ್ಲೆ ಮಾಡುವಂಥ ಉದ್ದೇಶವಾದರೂ ಏನು ಅಂತ ನಾವು ಪ್ರಶ್ನೆ ಮಾಡಬೇಕಾಗ್ತದೆ. ಕಳೆದ ಹಲವು ದಿನಗಳಿಂದ ಇಂಥ ಒಂದು ಘಟನೆ ನಡೀತಿದ್ರು, ಹಲವಾರು ವರ್ಷಗಳಿಂದ ನಡೀತಿದೆ ಅಂತ ಹೇಳ್ತಿದ್ದಾರೆ. ಆದರೆ ಯಾವುದೇ ವರದಿಗಾರ ಉದ್ದೇಶಕ ಪೂರ್ವವಾಗಿ ಇದನ್ನು ಮಾಡಬೇಕಾದ್ರೆ ಯಾವತ್ತೂ ಮಾಡ್ತಿದ್ರು, ಯಾವತ್ತೂ ಮಾಡ್ತಿದ್ರು. ಅಂಥ ಉದ್ದೇಶ ಎಲ್ಲಿಯೂ ಕಂಡು ಬರಲಿಲ್ಲ. ಆದ್ದರಿಂದ ಇಂಥ ಯುವಕರಿಗೆ ಪ್ರಜಾಪ್ರಭುತ್ವದಲ್ಲಿ ಎಲ್ರಿಗೂ ಪ್ರಾಮಾಣಿಕವಾಗಿ ನ್ಯಾಯಾಂಗದ ವ್ಯವಸ್ಥೆಯಲ್ಲಿ ಇವರು ಕೆಲಸ ಮಾಡ್ತಿದ್ದಾರೆ. ಈ ಒಂದು ಕಾನೂನನ್ನು ಒಂದು ಕೈಯಲ್ಲಿ ಹಿಡ್ಕೊಂಡು ಆ ಕಾನೂನಿನ ಮೂಲಕ ಅವರಿಗೆ ಶಿಕ್ಷೆ ಕೊಡಬೇಕು ಅನ್ನೋ ಉದ್ದೇಶ ಬಿಟ್ಟು ಬೇರೆ ಯಾವುದೇ ಒಂದು ಆ ಕಾನೂನು ತನ್ನ ಹಿಡಿತದಲ್ಲಿ ಇಟ್ಕೊಳ್ಳುವಂಥ ಉದ್ದೇಶ ಖಂಡಿತ ಅಲ್ಲ. ಆದ್ದರಿಂದ ಇಂಥ ಒಂದು ವರದಿಗರಿಗೆ ಬೆಂಬಲವಾಗಿ ನಮ್ಮ ಅಂಬೇಡ್ಕರ್ ಯುವ ಸೇನೆ ನಿಲ್ತದೆ. ಇನ್ನು ಮುಂದೆಯೂ ಯಾವುದೇ ರೀತಿಯ ಈ ಅಂಥ ಸಂದರ್ಭ ಒದಗಿ ಅಂದರೆ ಅಂಬೇಡ್ಕರ್ ಯುವ ಸೇನೆ ತಮ್ಮ ಜೊತೆಗೆ ಇರ್ತದೆ ಅನ್ನುವಂಥದ್ದು ಈ ಸಂದರ್ಭದಲ್ಲಿ ಹೇಳುತ್ತಾ, ಎಲ್ರಿಗೂ ಈ ಸಂದರ್ಭದಲ್ಲಿ ಒಂದೇ ರೀತಿಯಲ್ಲಿ ನಾನು ಎಲ್ಲ ವರದಿಗಾರರಿಗೂ ನಾನು ಕೃತಜ್ಞತೆ ಸಲ್ಲಿಸೋದಕ್ಕೆ ಇಷ್ಟಪಡ್ತಿದ್ದೇನೆ. ಇವಾಗಲೇ ನಾವು SP ಸಾಹೇಬರಿಗೆ ಮನವಿ ಮಾಡಿದ್ದೇವೆ. ದಯಮಾಡಿ SP ಸಾಹೇಬ್ರೆ, ಬರೀ ಕಾಟಾಚಾರಕ್ಕೆ ತನಿಖೆ ಮಾಡದೆ ಒಂದಿಬ್ಬರ ಮೇಲೆ ಕೇಸ್ ಹಾಕಿ ನಾವು ಈ ಕೇಸ್ ತನಿಖೆ ಮಾಡ್ತಿದ್ದೇವೆ, ಕೇಸ್ ಹಾಕಿದ್ದೇವೆ ಅಂತ ಬಿಟ್ಟು ಬಿಡುವುದಲ್ಲ. ಅದರ ಸಂಪೂರ್ಣ ವಿಡಿಯೋವನ್ನು ತಾವು ವೀಕ್ಷಣೆ ಮಾಡಬೇಕು. ಅದರಲ್ಲಿ ಯಾರೆಲ್ಲ ಆ ಹಲ್ಲೆಯಲ್ಲಿ ಭಾಗಿಯಾಗಿದ್ದಾರ ಆ ಎಲ್ಲರ ಮೇಲೂ ಕೇಸ್ ಹಾಕಬೇಕು, ಎಲ್ಲರ ಮೇಲೂ ಅಟ್ರಾಸಿಟಿ ಕೇಸ್ ಆಗಬೇಕು, ಪರ್ಪಸ್ಲಾಗಿ ಅಟ್ರಾಸಿಟಿ ಕೇಸ್ ಆಗಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಆಗ್ರಹ ಮಾಡ್ತಾ ಇದ್ದೇನೆ. ಜನರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದೇವೆ, ಜೊತೆಗೆ ಎಷ್ಟು ಜನ ಆ ವಿಡಿಯೋಸಲ್ಲಿ ಇದ್ದಾರೆ ಎಲ್ಲರ ಮೇಲೂ ಕ್ರಮ ತಗೋಬೇಕು. ಒಂದು ವೇಳೆ ಕ್ರಮ ತಗೊಳ್ಳಿಲ್ಲ ಅಂತ ಆದರೆ ನಾವು ಜಿಲ್ಲಾ ಮಟ್ಟದಲ್ಲಿ, ರಾಜ್ಯದ ಪ್ರತಿ ಮೂಲೆ ಮೂಲೆಯೂ, ರಾಜ್ಯ ಮಟ್ಟದಲ್ಲಿಯೂ ನಾವು ಈ ಘಟನೆಯನ್ನು ವಿರೋಧಿಸಿ ಪ್ರತಿಭಟನೆ ಮಾಡ್ತೇವೆ, ಬೃಹತ್ ಮಟ್ಟದ ಪ್ರತಿಭಟನೆ ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮಾಧ್ಯಮದವರ ಮೇಲೇನೂ ಇದೇ ರೀತಿ ಹಲ್ಲೆ ಆಗಿದೆ, ಇದನ್ನು ನಾವು ಖಂಡಿಸ್ತೇವೆ. ಜೊತೆಯಲ್ಲಿ ನಮ್ಮ ಈ ದಲಿತ ಯುವಕನ ಮೇಲೆ ಮಾರಣಾಂತಿಕ ಹಲ್ಲೆ, ಮತ್ತೆ ಚಪ್ಪಲಲ್ಲಿ ಹೊಡೆದಿದ್ದಾರೆ, ಮತ್ತೆ ಆವೇಶಭರಿತವಾಗಿ ಒಂದು ಕೊಲೆ ಮಾಡಬೇಕನ್ನುವ ದೃಷ್ಟಿಯಲ್ಲಿ ಅವರು ಸಾರ್ವಜನಿಕರ ಎದುರುಗಡೆನೆ ಕಾನೂನು ಯಾವ ಮಟ್ಟಕ್ಕೆ ಇಳಿದಿದೆ ಅಂದರೆ ಎಲ್ಲ ಪೊಲೀಸ್ ಅಧಿಕಾರಿಗಳ ಮೇಲೆ ಜೊತೆಗೆ ಅವರ ನೋಡುವ ರೀತಿಯಲ್ಲಿ ನಡೆದಿದೆ ಅಂದರೆ ಇದು ನಿಜವಾಗಿ ನಾಚಿಕೆಗೇಡಿನ ವಿಷಯ. ಸಾರ್ವಜನಿಕರ ಮಧ್ಯದಲ್ಲಿಯೇ ಒಂದು ಮಾಧ್ಯಮದವರ ಮೇಲೆ ಈ ರೀತಿ ಹಲ್ಲೆ ಆಗುವುದಂದ್ರೆ ಇದನ್ನು ಸಹಿಸಿಕೊಳ್ಳಲಿಕ್ಕೆ ಆಗಲ್ಲ.
ಆದ್ದರಿಂದ ಯಾವುದೇ ಕಾರಣಕ್ಕೂ ಇದನ್ನು, ಈ ತನಿಖೆಯನ್ನು ಇಲ್ಲಿಗೆ ಬಿಡದೆ, ಕಾಟಾಚಾರಕ್ಕೆ ಮಾಡದೆ, ಇದನ್ನು ಎಲ್ಲ ವರದಿಗಾರರ ಮೇಲಿದ್ದ ಹಲ್ಲೆಯನ್ನು ಅವರ ಮೇಲೇನೂ ಕೇಸ್ ಹಾಕಬೇಕು. ಯಾವುದೇ ರೀತಿಯ ಈ ಮುಲಾಜಿಲ್ಲದೆ, ಯಾವ ರೀತಿಯ ಒತ್ತಡಕ್ಕೆ ಮಣಿಯದೆ ಇದನ್ನು ಎಲ್ಲ ರೀತಿಯ ತನಿಖೆ ನಡೆಸಿ ಅವರ ಮೇಲೆ ಕಾನೂನುಬದ್ಧವಾಗಿ ಶಿಕ್ಷೆ ಕೊಡಬೇಕು. ಯಾರಿಗೂ ಕಾನೂನನ್ನು ಕೈ ತಗೊಳ್ಳುವಂತಹ ಇದು ಪ್ರಮೇಯ ಇಲ್ಲ. ಸಂವಿಧಾನಬದ್ಧವಾಗಿ ಯಾವ ರೀತಿ ನಡ್ಕೋಬೇಕು ಅದೇ ರೀತಿ ನಡ್ಕೋಬೇಕಂತ ಈ ಸಂದರ್ಭದಲ್ಲಿ ನಾನು ಇಷ್ಟಪಡ್ತೀನಿ.
ಇವತ್ತು ಚಿಕ್ಕಮಗಳೂರಿಂದ ಬಂದಿದ್ದೀವಿ. ಭೀಮ್ ಆರ್ಮಿ ಜಿಲ್ಲಾಧ್ಯಕ್ಷ ನಾನು ಗಿರೀಶ್ ಅಂತ ಹೇಳಿ. ಸೊ ಇವತ್ತು ವಿಜಯ್ ಒಬ್ಬ ಒಳ್ಳೆ ಅಭಿ, ಒಳ್ಳೆ ನಿಷ್ಠಾವಂತ ಯೂಟ್ಯೂಬರ್ ಮತ್ತು ಧರ್ಮಸ್ಥಳದಲ್ಲಿ ಆಗಿರುವಂಥ ಅನ್ಯಾಯದ ಬಗ್ಗೆ ನಾವು ಪಿನ್ ಟು ಪಿನ್ ಪಾಯಿಂಟು ನೋಡಿದ್ದೀವಿ. ಅಲ್ಲಿ ನಿಜವಾಗ್ಲೂ ಹೇಳ್ಬೇಕಂದ್ರೆ ಎಷ್ಟು ಅನ್ಯಾಯ ಆಗಿದೆ ಅಂತಂದರೆ ತುಂಬ ಅನ್ಯಾಯ ಆಗಿದೆ. ಆ ಅಭಿ ವಿಚಾರದಲ್ಲಿ, ಅಭಿ ಆ ಧರ್ಮಸ್ಥಳದಲ್ಲಿ SC STಗಳು ಜಾಗದ ವಿಚಾರವಾಗಿ ಎಲ್ಲಿ ಈ ವಿಚಾರ ಬಾಯಿ ಬಿಡ್ತಾರೆ ಅಂತೇಳಿ ಒಬ್ಬ ದಲಿತ ಹುಡುಗ ಆಗಿರೋದಕ್ಕೋಸ್ಕರ ಅವನ್ನ ಮುಖ್ಯವಾಗಿ ಟಾರ್ಗೆಟ್ ಮಾಡಿ ಹೊಡೆದಿರ್ತಕ್ಕಂಥದ್ದು. ಮೋಸ್ಟ್ಲಿ ಅವ್ರನ್ನ ಸಾಯಿಸಲೇಬೇಕು ಅಂತೇಳಿ ನಿರ್ಧಾರ ಮಾಡಿದ್ರೇನೋ ಅದು ಏನೋ ಕೈ ತಪ್ಪೋಗಿದೆ. ಆದರೆ ಒಂದು ವಿಷಯ ಹೇಳ್ತೀನಿ, ಅಭಿ ಜೊತೆ ಇಡೀ ರಾಜ್ಯದ ಈ ದಲಿತ ಸಂಘಟನೆಗಳಿದ್ದಾವೆ, ಅವ್ರನ್ನ ಒಂದು ಕೂದಲು ಕೂಡ ಕಿತ್ಕೊಳ್ಳೋಕ್ಕಾಗಲ್ಲ. ಈ ಸಂದರ್ಭದಲ್ಲಿ ಹೇಳ್ತಾ ಇದೀನಿ, ಒಂದು ವೇಳೆ ಇದೇ ಕಡೆ ಆಗಬೇಕು, ಇನ್ಮೇಲೆ ಅಭಿ ಮೇಲೆ ಹಲ್ಲೆ ಆಯಿತು, ಮತ್ತೊಂದಾಯಿತು, ಮಗದೊಂದಾಯಿತು ಅಂತಂದರೆ ನಾವು ಭೀಮಾ ಕೋರೆಗಾಂವ್ ಯುದ್ಧವನ್ನು ಸಾರ್ದಂಥವ್ರು, ನಮಗೆ ಗೊತ್ತಿದೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ. ಆದರೆ ಈ ಸಂದರ್ಭದಲ್ಲಿ ನಾನು ಕರ್ನಾಟಕದ ರಾಜ್ಯದ ಜನತೆಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಯಾವುದೇ ದೇವರು ಧರ್ಮವನ್ನು ತರಬೇಡಿ. ಅಲ್ಲಿರ್ತಕ್ಕಂಥ ಅನ್ಯಾಯ ಆಗಿರ್ತಕ್ಕಂಥ ವಿಚಾರವನ್ನು ಈ ಇವತ್ತಿನ ಬಕೆಟ್ ಮಾಧ್ಯಮಗಳ ಮಧ್ಯೆ ಒಂದು ನಿಷ್ಠಾವಂತ ಯೂಟ್ಯೂಬರು ಹೋಗಿ ಕೆಲಸ ಮಾಡ್ತಿದ್ದಾರೆ. ಅದಕ್ಕೆ ದಯವಿಟ್ಟು ಅಲ್ಲಗಳೆಯುವಂಥ ಕೆಲಸವನ್ನು ಮಾಡಬಾರ್ದು. ಯಾವುದೇ ಕಾರಣಕ್ಕೂ ದೇವರನ್ನ ಧರ್ಮನ ತರಬಾರ್ದು. ಇಲ್ಲಿ ಮುಖ್ಯವಾಗಿ ಸತ್ಯ ಏನಿದೆ, ಆ ಯಾರು ಕೊಲೆಗಾರರು ಅತ್ಯಾಚಾರಿಗಳು ಇದ್ದಾರೆ ಅವರಿಗೆ ಕಾನೂನು ಶಿಕ್ಷೆ ಆಗಬೇಕು. ಅದನ್ನು ಕೇಳದೆ ತಪ್ಪು ಅಂದ್ಬಿಟ್ರೆ ಇವತ್ತಿನ ಕಾಲದಲ್ಲಿ ಮುಂದೆ ನಮ್ಮ ಮಕ್ಕಳಿಗೂ ಬದುಕೋದು ಕಷ್ಟ, ನಿಮ್ಮ ಮಕ್ಕಳು ಬದುಕೋದು ಕಷ್ಟ. ಹಾಗಾಗಿ ನ್ಯಾಯವಾಗಿ ಇರಬೇಕು ಅಂತ ಹೇಳ್ತಾ ಇದ್ದೀವಿ. ಆದರೆ ಇನ್ನೇನಾದರೂ ಅಭಿವಿಚಾರದಲ್ಲಿ ಬಂದರೆ ಇವತ್ತು ಯಾವುದೇ ಕಾರಣಕ್ಕೂ ಸುಮ್ಮನೆ ಇರಲ್ಲ ಅಂತ ಹೇಳಿ ಈ ಕೊನೆಯದಾಗಿ ಒಂದು ಮಾತು ಹೇಳ್ತಾ ಇದ್ದೀನಿ. ಜೈ ಭೀಮ್.
ಜಗದೀಶ್ ಗಂಗೊಳ್ಳಿ, ಅಂಬೇಡ್ಕರ್ ಸಂಘದ ಜೈ ಭೀಮ್ ನೀಲಿಪಡೆ ಗಂಗೊಳ್ಳಿ ಸಂಘದ ಪ್ರಧಾನ ಸಂಚಾಲಕನಾಗಿ ಮಾತಾಡ್ತಿದ್ದು. ನಿನ್ನೆ ಆ ನಡೆದ ವಿಷಯದಲ್ಲಿ ನಮ್ಮ ಅಭಿಯವರ ಒಂದು ನಮ್ಮ ಸಮುದಾಯದ ಪತ್ರಕರ್ತರ ಮೇಲೆ ಹಲ್ಲೆ ಆಗಿದೆ. ಅದರ ಬಗ್ಗೆ ನಾವು ನಿನ್ನೆ ಅಂಬೇಡ್ಕರ್ ಯುವ ಸೇನೆ ಮತ್ತು ಅಂಬೇಡ್ಕರ್ ಜೈ ಭೀಮ್ ನೀಲಿಪಡೆ ಗಂಗೊಳ್ಳಿ ನಾವಿಬ್ಬರು ಜಂಟಿಯಾಗಿ ಮತ್ತು ಅಂಬೇಡ್ಕರ್ ಸೇನೆ ಉಡುಪಿ ಅವರೆಲ್ಲ ಜಂಟಿಯಾಗಿ SP ಅವರಿಗೆ ಒಂದು ಮನವಿ ಮಾಡಿದ್ದೇವೆ. ಈ ತನಿಖೆಯನ್ನು ಆದಷ್ಟು ಬೇಗ ಅವನಿಗೆ ನ್ಯಾಯ ಕೊಡಿಸುವ ಹಾಗೆ ಮತ್ತು ಆರೋಪಿಗಳು ಯಾರಿದ್ದಾರೆ ಅವರನ್ನು ಬಂಧಿಸುವಂತೆ ಆಗ್ರಹ ಮಾಡಿದ್ದೇವೆ. SP ಅವರು ಸಹ ನಮಗೆ ಸ್ಪಂದನೆ ಮಾಡಿದ್ದಾರೆ. ಅದನ್ನು ಮಂಗಳೂರು SPಗೆ ವರ್ಗಾವಣೆ ಮಾಡುತ್ತೇವೆ ಕೇಸ್ ಅಂತ ಹೇಳಿ ನಮಗೆ ಭರವಸೆ ಕೊಟ್ಟಿದ್ದಾರೆ. ಮತ್ತು ನಮ್ಮ ಎಲ್ಲ ದಲಿತ ಸಂಘಟನೆಗಳು SIT ತನಿಖೆಗೆ ಯಾವುದೇ ಅಡ್ಡಿ ಇದು ಮಾಡೋದಿಲ್ಲ. ಯಾಕಂದರೆ ಅದಕ್ಕೆ ಹಿಂದಾಗಿ ನಿಂತುಕೊಂಡು ಧರ್ಮಸ್ಥಳದಲ್ಲಿ ನಡೆಯುವ ಎಲ್ಲ ಕೇಸುಗಳಿಗೆ ನಮ್ಮ ಸಂಘಟನೆಯವರು ಸಹ ಅದಕ್ಕೆ ಪೂರಕವಾಗಿ ಪ್ರೋತ್ಸಾಹ ಕೊಡ್ತಾ ಬಂದಿದ್ದೇವೆ, ಯಾವುದೇ ಒಂದು ತನಿಖೆಗೆ ಅಡ್ಡಿ ಮಾಡದೆ. ಮತ್ತು ಯಾವುದೇ ಗ್ರಾಮಸ್ಥರ ಮೇಲೆ ನಮ್ಮ ಸಂಘಟನೆಯವರು ಹಲ್ಲೆ ಮಾಡಲಿಕ್ಕೆ ವಿಷಯ ಬಗ್ಗೆ ಮಾತಾಡಲಿಕ್ಕೆ ಬಂದಿದ್ದಲ್ಲ. ನಾವು ಅಲ್ಲಿ ಧರ್ಮಸ್ಥಳ ವಿಷಯ ಅಂತೇಳಿ ಒಂದು ಗ್ರಾಮ, ಅದರ ಆಗಿದ ಒಂದು ಕರ್ತವ್ಯ ಈ ಕೊಲೆ ಮತ್ತು ಅತ್ಯಾಚಾರ ವಿಷಯದ ಬಗ್ಗೆ ಮಾತ್ರ ನಾವು ಮಾತಾಡ್ತೇವೆ. ಆರೋಪಿ ಯಾರಿದ್ದಾರೆ ಅವನಿಗೊಂದು ಕಠಿಣ ಶಿಕ್ಷೆ ಆಗಲೇಬೇಕಂತೇಳಿ ನಮ್ಮ ಎಲ್ಲ ಸಂಘಟನೆ, ದಲಿತ ಸಂಘಟನೆಗಳು ಅದನ್ನು ಆಗ್ರಹ ಮಾಡ್ತಿದ್ದೇವೆ. ಜೈ ಭೀಮ್.
ಎಲ್ಲರಿಗೂ ಜೈ ಭೀಮ್, ನಮಸ್ತೆ. ನಾನು ಸತೀಶ್ ಕಂಚುಗೋಡು, ಅಂಬೇಡ್ಕರ್ ಸೇನೆಯ ಉಡುಪಿ ಜಿಲ್ಲಾಧ್ಯಕ್ಷ. ಹಾಗೆಯೇ ನಮ್ಮ ಜೊತೆ ಇವತ್ತು ಅಂಬೇಡ್ಕರ್ ಯುವ ಸೇನೆ, ಹಾಗೆ ಜೈ ಭೀಮ್ ನೀಲಿಪಡೆ ಗಂಗೊಳ್ಳಿ, ಹಾಗೆಯೇ ಚಿಕ್ಕಮಗಳೂರಿಂದ ಕೂಡ ಒಂದು ಟೀಮ್ ಬಂದಿದೆ, ತಂಡ ಬಂದಿದೆ. ಯಾವ ಉದ್ದೇಶಕ್ಕಾಗಿ ಬಂದಿದ್ದಾರೆ ಅಂದರೆ, ಒಬ್ಬ ದಲಿತ ಯುವಕನ ಮೇಲೆ ಹಲ್ಲೆಯಾಗಿದೆ. ಯಾವ ಕಾರಣಕ್ಕಾಗಿ ಹಲ್ಲೆ ಆಗಿದೆ? ಅವನ ಅಪರಾಧ ಮಾಡಿರೋದಕ್ಕೆ ಹಲ್ಲೆ ಮಾಡಿರೋದಲ್ಲ. ಅವನು ಒಂದು ಅಪರಾಧ ಆಗಿರುವುದನ್ನು ಒಂದು ಸಾರ್ವಜನಿಕರಿಗೆ ತಲುಪಿಸುವ ಉದ್ದೇಶದಿಂದ SIT ತನಿಖೆ ಆಗ್ತಾ ಇದೆ ಧರ್ಮಸ್ಥಳದಲ್ಲಿ. ಯಾವ ಒಬ್ಬ ವ್ಯಕ್ತಿಗೂ, ಯಾವ ಒಬ್ಬ ವ್ಯಕ್ತಿಯ ಒಂದು ಘನತೆಗೆ, ಗೌರವಕ್ಕೆ ಧಕ್ಕೆ ಬಾರದ ಹಾಗೆ, ಯಾರು ಅಪರಾಧಿ ಇದ್ದಾರೆ ಅವನಿಗೆ ಅವನ ಗೌರವಕ್ಕೆ ಧಕ್ಕೆ ಆಗುವ ಹಾಗೆ ಇವರು ವರದಿ ಮಾಡಲಿಕ್ಕೆ ಹೋಗಿದ್ದಾರೆ. ಆ ಸಂದರ್ಭದಲ್ಲಿ ಆ ವ್ಯಕ್ತಿ ತುಂಬ ದಿನದಿಂದ ಈ SIT ತನಿಖೆ ಆಗಲಿ ಅಥವಾ ಇಲ್ಲಿಯ ಅತ್ಯಾಚಾರಗಳ ಬಗ್ಗೆ ಕೆಲವೊಂದು ವರದಿ ಮಾಡ್ತಾ ಇದ್ರು. ಹಾಗಾಗಿ ಅವರನ್ನು ಟಾರ್ಗೆಟ್ ಮಾಡಿಟ್ಕೊಂಡು ಈ ರೀತಿಯ ಕೃತ್ಯ ಮಾಡಿದ್ದಾರೆ. ಅವರು ದಲಿತ ಸಮುದಾಯದವರಂತೇಳಿ ತಿಳಿದುಕೊಂಡು ಈ ಥರ ಕೃತ್ಯ ಮಾಡಿದ್ದಾರೆ ಅಂತೇಳಿ ನಾನು ನೇರವಾಗಿ ಆರೋಪ ಮಾಡ್ತೇನೆ. ಯಾವ ಕಾರಣಕ್ಕಾಗಿ ಕೇಳಿದರೆ, ಆಕ್ಸಿಡೆಂಟಲ್ ಇನ್ಸಿಡೆಂಟ್ ಅಂತ ಕರಿತೇವೆ ನಾವು, ಸಡನ್ ಆಗಿ ಆಗಿರೋದು. ಬಟ್ ಇದು ಸಡನ್ ಆಗಿ ಆಗಿರೋದಲ್ಲ, ಇದು ಪ್ರೀ ಪ್ಲ್ಯಾನ್ಡ್ ಅಂತೇಳಿ ನಾನು ನೇರವಾಗಿ ಆರೋಪ ಮಾಡ್ತೇನೆ. ಯಾಕೆ ಕೇಳಿದರೆ, ಆ ವ್ಯಕ್ತಿ ರಜತ್ ಅನ್ನೋರು ಬಂದಾಗ ಅವರ ಹತ್ರ SIT ತನಿಖೆ ಈ ರೀತಿ ಆಗ್ತಾ ಇದೆ, ನಿಮ್ಗೆ ಹೇಗೆ ಆಗ್ತಾ ಇದೆ ಅಂತೇಳಿ ಕೇಳಿದ ತಕ್ಷಣ ಒಂದು 80ರಿಂದ 90 ಜನ ಗುಂಪು ಬಂದು ಅವರ ಮೇಲೆ ಹಲ್ಲೆ ಮಾಡ್ತದೆ. ಸುಮ್ಮನೆ ಗುಂಪು ಕಟ್ಟಿಕೊಂಡು ಯಾರು ಕೂತ್ಕೊಂಡಿರುವುದಿಲ್ಲ, ಪ್ರೀ ಪ್ಲ್ಯಾನ್ ಮಾಡಿಕೊಂಡು ಗುಂಪು ಕಟ್ಕೊಂಡು ಕೂತ್ಕೊಂಡಿರ್ತಾರೆ. ಹಾಗಾಗಿ ಬಂದು ಹಲ್ಲೆ ಮಾಡಿ ಚಪ್ಪಲಿಯಿಂದ ಹೊಡೆದಿದ್ದಾರೆ, ಆಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ದಾರೆ. ಹಾಗಾಗಿ ನಾವು ಅದರ ವಿರೋಧವಾಗಿ ನಾವು ನಿನ್ನೆ ಅಂಬೇಡ್ಕರ್ ಯುವ ಸೇನೆ ಆಗಲಿ, ಅಂಬೇಡ್ಕರ್ ಸೇನೆ ಆಗಲಿ ಮತ್ತು ಜೈ ಭೀಮ್ ನೀಲಿಪಡೆ ಗಂಗೊಳ್ಳಿ ಕಡೆಯಿಂದ ನಿನ್ನೆ ಉಡುಪಿಯ SP ಅವರಿಗೆ ನಾವು ಮನವಿ ಮಾಡಿದ್ದೇವೆ, ಕಂಪ್ಲೇಂಟ್ ಕೊಟ್ಟಿದ್ದೇವೆ. ಈ ವ್ಯಕ್ತಿ ಅಭಿ ಅನ್ನೋರು ದಲಿತರಾಗಿರೋದ್ರಿಂದ ಅವರ ಮೇಲೆ ಯಾರು ಇವರಿಗೆ ಹಲ್ಲೆ ಮಾಡಿದ್ದಾರೆ ಅವರು ಎಲ್ಲರ ಮೇಲೂ, ಒಬ್ರಿಬ್ಬರ ಮೇಲೆ ಕೇಸ್ ಹಾಕೊಂಡು ನಾವು ಹಿಡಿದಿದ್ದೇವೆ, ಅದು ಬೇಡ ಸರ್. ನಮಗೆ ಯಾರೆಲ್ಲ ಹಲ್ಲೆಯಲ್ಲಿ ಭಾಗಿಯಾಗಿದ್ದಾರೆ, ಯಾರೆಲ್ಲ ಚಪ್ಪಲಿಯಿಂದ ಹೊಡೆದಿದ್ದಾರೆ, ಅವ್ರಿಗೆ ಯಾರೆಲ್ಲ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ದಾರೆ ಅವ್ರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತೇಳಿ ನಾವು ಕೇಳ್ಕೊಳ್ತೇವೆ. ಒಂದು ವೇಳೆ ಆಗಿಲ್ಲ ಅಂತಾದರೆ ನಾವು ಇಡೀ ದಲಿತ ಸಮುದಾಯವೇ ಒಂದಾಗಿ ಎಲ್ಲಿ ನ್ಯಾಯ ಸಿಗಬೇಕೋ ಅಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಳ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. Thank you.
ಎಲ್ರಿಗೂ ಜೈ ಭೀಮ್. ಬಂಧುಗಳೇ, ಈ ದಿನ ನಾವು ಮೂಡಿಗೆರೆಯಿಂದ ಭೀಮ್ ಆರ್ಮಿ ಸಂಘಟನೆಯಿಂದ ಬಂದಿದ್ವಿ. ಜೊತೆಗೆ ನಮ್ಮ ಉಡುಪಿ ಜಿಲ್ಲೆಯ ಅಂಬೇಡ್ಕರ್ ನೀಲಿಪಡೆ ಸಂಘಟನೆಯವರು, ಅಂಬೇಡ್ಕರ್ ಸೇನೆಯವರು, ಜೊತೆಗೆ ಅಂಬೇಡ್ಕರ್ ಯುವ ಸೇನೆಯವರು, ಹೀಗೆ ಮುಂತಾದ ಎಲ್ಲ ದಲಿತ ಸಂಘಟನೆಗಳ ಮುಖಂಡರುಗಳು ಇಲ್ಲಿ ಹಾಜರಿದ್ದಾರೆ. ವಿಷಯ ಅಂತಂದರೆ, ಈ ಧರ್ಮಸ್ಥಳ ಅನ್ನೋ ಗ್ರಾಮದಲ್ಲಿ ಒಂದು ನಡೆಯುವಂಥ ವಿಕೃತ ಘಟನೆಗಳ ಬಗ್ಗೆ, ಆ ವಿಕೃತ ಕರಾಳ ಮುಖಗಳನ್ನ ಅನಾವರಣಗೊಳಿಸಿದ್ದಂಥ ಹಲವು ಚಾನಲ್ಗಳ ಮೇಲೆ ಈ ಒಂದು ರೌಡಿ ಗ್ಯಾಂಗು ಒಂದು ನಿರ್ಬಂಧಗಳನ್ನ ಹೇರಿ, ಜೊತೆಗೆ ದಬ್ಬಾಳಿಕೆ ಮಾಡೋದ್ರ ಮುಖಾಂತರ, ನಿಷೇಧಾಜ್ಞೆ ತರೋದ್ರ ಮುಖಾಂತರ ಅದನ್ನ ಮಾಧ್ಯಮಗಳನ್ನ ಬಾಯಿ ಮುಚ್ಚುವಂಥ ಕೆಲಸ ಮಾಡ್ತಿತ್ತು. ಅಂಥದ್ರಲ್ಲಿ ನಿಷ್ಠಾವಂತ ಮಾಧ್ಯಮ, ಇವತ್ತು ಬಕೆಟ್ ಮಾಧ್ಯಮಗಳು ಮಾರಾಟ ಆಗ್ತಿದ್ದಾವೆ, ಅಂಥ ಕಾಲದಲ್ಲೂ ಕೂಡ ನಿಷ್ಠಾವಂತ ಸತ್ಯವನ್ನು ಬಿತ್ತರ ಮಾಡ್ತಿತ್ತು. ಇಲ್ಲಿ ಏನಂತಂದರೆ, ಯಾವುದೇ ವ್ಯಕ್ತಿಗಾಗಲಿ, ಧರ್ಮಕ್ಕಾಗಲಿ, ಕ್ಷೇತ್ರಕ್ಕಾಗಲಿ ಕುತ್ತು ತರುವಂತಹ ಅಥವಾ ಅಲ್ಲಿ ಕೆಟ್ಟ ಹೆಸರು ತರುವಂಥ ಯಾವುದೇ ಕೆಲಸಗಳನ್ನಾಗಲಿ ಇವರು ಬಿತ್ತರ ಮಾಡಿಲ್ಲ. ಸಾಮಾಜಿಕ ನ್ಯಾಯದ ವಿಚಾರವಾಗಿ ಇವರು ಕಳಕಳಿಯನ್ನು ಹೊಂದಿ ಸಮಾಜಕ್ಕೆ ಉತ್ತಮ ಸಂದೇಶವನ್ನು ಅಲ್ಲಿ ನಡೀತಿದಂಥ ದಿನ ದಿನದ ಅಪ್ಡೇಟ್ನ ಕೊಡ್ತಾ ಇದ್ರು. ಇದನ್ನ ಸಹಿಸೋಕ್ಕಾಗದಂತಹ ಕೆಲವೊಂದು ಪರೋಡಿ ಗ್ಯಾಂಗು ಏನು ಮಾಡ್ತೀವಿ ಅಂದರೆ, ಈ ಮೂರು ಚಾನಲ್ ಅವ್ರ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸ್ಬಿಟ್ಟು ಕೊಲೆ ಮಾಡೋ ಉದ್ದೇಶ ಇಟ್ಟುಬಿಟ್ಟೆ ಬಂದ್ಬಿಟ್ಟು ಅಲ್ಲಿ ಒಂದು 3 ಜನರ ಮೇಲೆ ಸುಮಾರು 100 ಜನರು ಸೇರಿಬಿಟ್ಟು ಹಲ್ಲೆ ಮಾಡಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ನಮ್ಮ ಅಭಿಯವರು ಒಬ್ಬ ದಲಿತ ಸಮುದಾಯದ ಯುವಕ ಅಂತ ತಿಳ್ಕೊಂಡು ಜಾತಿಯಿಂದಲೇ ಮಾಡಿ ವಿಕೃತ ಹೊಡೆದ್ಬಿಟ್ಟು ಅವ್ರನ್ನ ಸಾಯಿಸುವಂತಹ ಕೆಲಸಕ್ಕೆ ಕೈ ಹಾಕಿದ್ರು. ಕಾರಣಾಂತರಗಳಿಂದ ಏನೋ ಅಭಿಯವರು ಬಚಾವಾಗಿದ್ದಾರೆ. ಅವರು ಇನ್ನೊಂದು ಹೇಳ್ತೀನಿ ಈ ಮೀಡಿಯಾದ ಮುಖಾಂತರ, ನೀವೇನು ತಿಳ್ಕೊಬಿಟ್ಟಿದ್ದೀರಾ ಇವತ್ತು? ಬಕೆಟ್ ಮಾಧ್ಯಮಗಳಾಗಿರ್ಬೋದು, ರಾಜಕಾರಣಿಗಳಾಗಿರ್ಬೋದು, ಅಥವಾ ಈ ಯಾವನೇ ಒಬ್ಬ ಕುಮ್ಮಕ್ಕು ಕೊಡ್ತಿರುವಂಥ ಘನಾಂಧಾರಿ ವ್ಯಕ್ತಿ ಆಗಿರ್ಬೋದು, ಏನು ತಿಳ್ಕೊಂಡಿದ್ದೀರಾ? ಇವತ್ತು ದಲಿತ ಸಮುದಾಯ ಇಡೀ ಇಂಡಿಯಾದಲ್ಲಿದೆ. ಮನ್ಸು ಮಾಡಿಬಿಟ್ರೆ ನಾಳೆ ಚುಟುಕಿ ಹೊಡಿಸ್ರಲ್ಲಿ ನಿಮ್ಮನ್ನು ಉಡಿಸ್ ಮಾಡ್ತಾರೆ, ತಿಳ್ಕೊಳ್ಳಿ. ಮೈ ಮುಟ್ಟೋ ಮೊದಲು ಎಚ್ಚರ. ನಾವು ನ್ಯಾಯದ ಪರವಾಗಿದ್ದೀವಿ. ಯಾವುದೇ ಧರ್ಮಕ್ಕೆ ಧಕ್ಕೆ ತರುವಂಥ ಕೆಲಸ ಮಾಡ್ತಾ ಇಲ್ಲ, ಕ್ಷೇತ್ರಕ್ಕೆ ಧಕ್ಕೆ ತರುವಂಥ ಕೆಲಸ ಮಾಡ್ತಾ ಇಲ್ಲ, ಒಬ್ಬ ವ್ಯಕ್ತಿಗೆ ಧಕ್ಕೆ ತರುವಂಥ ಕೆಲಸ ಮಾಡ್ತಿಲ್ಲ. ಆ ಉನ್ನತ ಹುದ್ದೆಯಲ್ಲಿರುವಂಥ ವ್ಯಕ್ತಿಯ ಉನ್ನತ ಸ್ಥಾನವನ್ನು ಉಳಿಸ್ಕೋಬೇಕಂತಂದ್ರೆ ನ್ಯಾಯದ ಪರ ನಿಂತ್ಕೋಬೇಕು, ಇಲ್ಲ ಅಂದರೆ ಮುಚ್ಕೊಂಡು ಸುಮ್ಮನೆ ಇರಬೇಕು. ಈ ರೀತಿ ಹಲ್ಲೆ ಅನಾಚಾರಗಳು ಮಾಡ್ತಾ ಇದ್ರೆ ನಾನು ಇವತ್ತು ಮೀಡಿಯಾದ ಮುಖಾಂತರ ಕರೆ ಕೊಡ್ತಾ ಇದ್ದೀನಿ, ಇಡೀ ದೇಶದಲ್ಲಿರೋ ದಲಿತರು ಒಂದಾಗಿ ನುಗ್ಗಬೇಕಾಗ್ತದೆ. ಎಚ್ಚರಿಕೆ, ಇದು ನಿಮಗೆ ಕೊನೆ ಎಚ್ಚರಿಕೆ ಅಂತ ಹೇಳ್ತೀನಿ. ಅಭಿಯವರೇ, ನಾವು ಯಾವತ್ತೂ ಕೂಡ ನಿಮ್ಮ ಜೊತೆಗಿರ್ತೀವಿ. ನಿಮ್ಮ ನಿಷ್ಠಾವಂತ ಯುವಕರ ಜೊತೆ ದಲಿತ ಸಮುದಾಯಕ್ಕಿಂತ ಕೂಡ ನಿಷ್ಠಾವಂತ ನ್ಯಾಯಪರವಾಗಿರ್ತೀವಿ. ಜೊತೆಗೆ ದಲಿತರಾಗಿರೋದ್ರಿಂದ ಯಾವುದೇ ಕಾರಣಕ್ಕೂ ನಾವು ನಿಮ್ಮನ್ನ ಬೆಂಬಲಿಸಿ ಬೆಂಬಲಿಸಿ ಜೊತೆಗೆ ಇರ್ತೀವಿ ಅಭಿ ಅವರೇ. ಎಲ್ರಿಗೂ ಜೈ ಭೀಮ್.
ಜೈ ಭೀಮ್, ಜೈ ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್,
ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಜೈ ಭೀಮ್,
ಜೈ ಭೀಮ್.